ಹಾಯ್ ವಿದ್ಯಾರ್ಥಿಗಳೇ, ಇಂದು ನಾವು ತರಗತಿಯಲ್ಲಿ ಇವತ್ತಿನ ಕ್ಲಾಸ್ನಲ್ಲಿ ವಾಸ್ತವ ಸಂಖ್ಯೆಗಳಿಂದ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಪ್ರತಿ ಒಂದು ಕ್ವಶನ್ ಪೇಪರ್ನಲ್ಲಿ ಈ ತರಹ ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಆದ್ದರಿಂದ ಮಕ್ಕಳು ಈ ಒಂದು ಸಮಸ್ಯೆಯನ್ನು ಬಿಡಿಸುವಲ್ಲಿ ಸ್ವಲ್ಪ ಗೊಂದಲಕ್ಕೆ ಒಳಗಾಗ್ತಾರೆ. ಈ ಒಂದು ಸಮಸ್ಯೆಗೆ ನೀವು ಸ್ವಲ್ಪ ನಿಧಾನವಾಗಿ ಅರ್ಥ ಮಾಡ್ಕೊಂಡಿದ್ದೇ ಆದರೆ ಸುಲಭವಾಗಿ ನಾವು ಎರಡು ಅಂಕಗಳನ್ನು ಪಡಿಬೋದು. ಬನ್ನಿ ಫ್ರೆಂಡ್ಸ್, ಇಲ್ಲಿ 2 ಪ್ಲಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ನಮಗೆ 2 ಪ್ಲಸ್ ರೂಟ್ 5 ಅನ್ನೋದರಲ್ಲಿ 2 ಅನ್ನೋದು ಭಾಗಲಬ್ಧ ಸಂಖ್ಯೆ, ರೂಟ್ 5 ಅನ್ನೋದು ಅಭಾಗಲಬ್ಧ ಸಂಖ್ಯೆ. ಎರಡುಗಳನ್ನು ಮೊತ್ತ ಮಾಡಿದ್ದೀವಿ. ಎರಡು ಒಂದು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿಸಿದರೂ ಕೂಡ ಬರುವಂಥದ್ದು ಕೂಡ ನಮಗೆ ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ. ಆದ್ದರಿಂದ ಮೊದಲಿಗೆ ನಾವಿಲ್ಲಿ 2 ಪ್ಲಸ್ ರೂಟ್ 5 ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಿಳ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಹೇಳಿ ಊಹೆ ಮಾಡ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಂದ್ರೆ ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಇರುತ್ತೆ ಅಂತ ಅರ್ಥ. ಬನ್ನಿ, ಹಾಗಾದ್ರೆ 2 plus root 5 is equal to P by Q ಅಂತ ಬರಿತೇನೆ. ಯಾಕೆಂದರೆ ಪಿ ಬೈ ಕ್ಯೂ ರೂಪದಲ್ಲಿರುವಂತಹ ಯಾವುದೇ ನಂಬರ್ ಆಗಿರ್ಬೋದು, ಅದು ಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಆದ್ದರಿಂದ ನಾವಿಲ್ಲಿ ಏನು ತೆಗೆದುಕೊಂಡಿದ್ದೀವಿ? ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಂಡಿದ್ದೀವಿ. ಆದ್ದರಿಂದ ಇದಕ್ಕೆ ಪಿ ಬೈ ಕ್ಯೂ ಅಂತ ಆಗುತ್ತೆ. ಇಲ್ಲಿ ಒಂದು ಕಂಡೀಷನ್ ಇದೆ, P comma Q comma 1 belongs to Z. Z ಗಣಕ್ಕೆ ಈ ಪಿ ಕ್ಯೂ ಅಂತಕ್ಕಂಥದ್ದು ಒಳಪಟ್ಟಿರ್ತದೆ ಮತ್ತು Q not is equal to 0. ಅಂದರೆ ಕ್ಯೂ ಛೇದ ಏನಿದೆಯಲ್ಲ, ಕ್ಯೂ ಛೇದದಲ್ಲಿ ಯಾವುದೇ ಸಂಖ್ಯೆಯಲ್ಲಿ ಅದು ಜೀರೋಗೆ ಸಮವಾಗಿರೋದಿಲ್ಲ, ಜೀರೋವನ್ನು ಹೊಂದಿರೋದಿಲ್ಲ ಅಂತ ಅರ್ಥ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನಾವು ಬೇರೆ ಬೇರೆ ವಿಭಜಿಸೋಣ. ಒಂದು ಕಡೆ ಭಾಗಲಬ್ಧ ಸಂಖ್ಯೆ, ಇನ್ನೊಂದು ಕಡೆ ಅಭಾಗಲಬ್ಧ ಸಂಖ್ಯೆ. 2 ಪ್ಲಸ್ ರೂಟ್ 5, ಈ ರೂಟ್ 5 ಏನಿದೆಯಲ್ಲ ನಾನು ಈಚೆ ಕಳಿಸ್ತೇನೆ. Root 5 is equal to 2 ಅನ್ನು ಆ ಕಡೆ ಕಳಿಸ್ತೇನೆ. P by Q minus 2. Root 5 is equal to P minus Q into 2, 2q divided by Q. ನೋಡಿ, ಪಿ ಬೈ ಕ್ಯೂ ರೂಪದಲ್ಲಿದೆ, ಆದ್ದರಿಂದ ಇದು ಭಾಗಲಬ್ಧ ಸಂಖ್ಯೆ. ಇದು ನಮಗೆ ಏನಾಗಿರ್ತದೆ?
ಅಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಈ is equal ಸಿಂಬಲ್ಗೆ ನಾವು ಹೋಲಿಸಿದ್ದೇ ಆದರೆ ಇದು ಬಲಭಾಗ ಭಾಗಲಬ್ಧ ಸಂಖ್ಯೆ ಆಗಿದ್ರೆ ಇದು ಕೂಡ ಏನಾಗಿರಬೇಕು? ಭಾಗಲಬ್ಧ ಸಂಖ್ಯೆನೇ ಆಗಿರಬೇಕು. ಆದರೆ ನಮಗೆ √5 ಅನ್ನೋದು ಮೂಲವಾಗಿ ನಮ್ಗೆ ಏನು ತಿಳಿದಿದೆ? ಸತ್ಯ ಸಂಗತಿ √5 ಅನ್ನೋದು ಅಭಾಗಲಬ್ಧ ಸಂಖ್ಯೆ ಎಂದು ನಮಗೆ ತಿಳಿದಿದೆ. ಬನ್ನಿ ಇಲ್ಲಿ p minus 2q by q ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ √5 ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಗಿರಲೇಬೇಕು. ಯಾಕಂದರೆ ಇದು ಭಾಗಲಬ್ಧ ಸಂಖ್ಯೆ ಆದರೆ is equal to ಸಿಂಬಲ್ಗೆ ನಮಗೆ ಅರ್ಥ ಸಿಗಬೇಕಾದ್ರೆ ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಗಿರಬೇಕು. ಆದರೆ √5 ಎಂಬುದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿ ನಮಗೆ ತಿಳಿದಿದೆ. ಆದ್ದರಿಂದ ನಮ್ಮ ಊಹೆ ತಪ್ಪು. Therefore 2 plus √5 ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ. ನೋಡಿ ವಿದ್ಯಾರ್ಥಿಗಳೇ, ಇಷ್ಟು ನಾವು ಮಾಡಿದ್ದೇ ಆದಲ್ಲಿ ಎರಡು ಅಂಕಗಳು ಸುಲಭವಾಗಿ ಸಿಗ್ತದೆ. ಇಲ್ಲಿ ನಮಗೆ ಆ ಒಂದು ಭಾಗಲಬ್ಧ, ಇನ್ನೊಂದು ಅಭಾಗಲಬ್ಧ ಕೊಟ್ಟಿರ್ತಾರೆ. ಇಲ್ಲಿ √5 ಬದಲು √3, √7, √11 ಯಾವುದೇ ನಂಬರ್ ಕೊಟ್ಟಿರಲಿ. ಇಲ್ಲಿ 2 ಬದಲು 3, 5, 1, ಎನಿ ನಂಬರ್, ಯಾವುದೇ ನಂಬರ್ ಕೊಟ್ಟಿದ್ರು ಸಹಿತ ಪ್ರೊಸೀಜರ್ ನಾವು ವಿಧಾನ ಏನು ಮಾಡಬೇಕು, ಇದೇ ರೀತಿಯಲ್ಲಿ ಮಾಡ್ಕೊತ ಬಂದರೆ, ಈ ರೀತಿ ಸ್ಟೇಟ್ಮೆಂಟ್ಸ್ ವಾಕ್ಯ ರೂಪದಲ್ಲಿ ನಾವು ಬರೆದಿದ್ದೇ ಆದರೆ ಸುಲಭವಾಗಿ ನಾವೆರಡು ಅಂಕಗಳನ್ನು ಗಳಿಸಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಒಂದು ಸಮಸ್ಯೆಗಳು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ, ನಿಮ್ಮ ಸಮಸ್ಯೆ ಏನೇ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಾನು ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.